ಓಕೆ, ನಿಮ್ಗೆ ಗೊತ್ತಿದೆ ಏನಾಗಿತ್ತು ಅಂತ ಹೇಳಿ, ಅದನ್ನು ಹೇಳ್ತೀನಿ ನಾನು. ಏನಾಯ್ತು ಇವತ್ತು ಬೆಳಗ್ಗೆಯಿಂದ 11:45 ಬೆಳ್ಳಂಬೆಳಗ್ಗೆ, ಅಂದರೆ ಬೆಳಗ್ಗೆ ಅಂತಂದರೆ ಬೆಳ್ಳಂಬೆಳಗ್ಗೆ ಅಂದರೆ ಫಸ್ಟು 11:45 Allu Arjun ಮನೆಗೆ ಖಾಕಿ ಪಡೆ ಬಂದುಬಿಡುತ್ತೆ, ಪೊಲೀಸರು ಬಂದುಬಿಡ್ತಾರೆ. 12 ಗಂಟೆಗೆ ನಿಮ್ಮನ್ನು ಅರೆಸ್ಟ್ ಮಾಡ್ತಾ ಇದ್ದೀವಿ ಅಂತ ಪೊಲೀಸರು ಹೇಳ್ತಾರೆ, ಪಿಕ್ಚರಲ್ಲಿ ಹೇಳ್ತಾರೆ you are under arrest ಆ ಥರ. 12:10ಕ್ಕೆ ಬೆಡ್ರೂಮ್ನಲ್ಲೇ ಬಂಧಿಸ್ತೀರಾ ಅಂತ ನಟ ಕೇಳ್ತಾರೆ, ಟೀ ಕುಡ್ಕೊಂಡು. ಇಲ್ಲೇ ಬಂದುಬಿಟ್ಟಿದ್ರೆ ಮನೆಯೊಳಗೆ ಬೆಡ್ರೂಮಲ್ಲೇ ಬಂಧಿಸ್ಬಿಡ್ತಾರ ಅಂತ. 12:15ಕ್ಕೆ Allu Arjun ಬಂಧನ ಆಗುತ್ತೆ. 1:15ಕ್ಕೆ ರಿಮ್ಯಾಂಡ್ ರೂಮ್ ಸಿದ್ಧಪಡಿಸಿದ್ದ ಖಾಕಿ ರಿಮ್ಯಾಂಡ್ ರೂಮಲ್ಲಿ ಕೂರಿಸಬೇಕಾಗತ್ತೆ. ಇನ್ನು 2:10 ಮಧ್ಯಾಹ್ನ ಠಾಣೆಯಿಂದ ಗಾಂಧಿ ಆಸ್ಪತ್ರೆಗೆ ಶಿಫ್ಟ್. ಯಾವುದೇ ಅದಾದಾಗ ಒಂದು ಹೆಲ್ತ್ ಚೆಕಪ್ ಮಾಡ್ತಾರೆ. ಆಸ್ಪತ್ರೆಯಲ್ಲಿ ವೈದ್ಯಕೀಯ ಪರೀಕ್ಷೆ ಆಗುತ್ತೆ 2:50ಕ್ಕೆ. ಅದಾದ ನಂತರ 3:25ಕ್ಕೆ ನ್ಯಾಯಾಲಯಕ್ಕೆ Allu Arjun ಅವರನ್ನು ಸರೆಂಡರ್ ಮಾಡಿಸ್ತಾರೆ, ಹಾಜರು ಮಾಡಿಸ್ತಾರೆ. ಅಲ್ಲಿ ಫಸ್ಟು ನ್ಯಾಯಾಂಗ ಬಂಧನ, ಅದಾದ ನಂತರ ಹೈಕೋರ್ಟ್ಗೆ ಹೋಗ್ತಾರೆ. Allu Arjun ಗೆ ಮಧ್ಯಂತರ ಜಾಮೀನು ಸಿಗುತ್ತೆ. ಇಷ್ಟ ಆಗಿರೋದು. ಆರಂಭದಲ್ಲಿ 14 ದಿನ ನ್ಯಾಯಾಂಗ ಬಂಧನ ಕೊಡ್ತಾರೆ. ಭಾಳ ಆಶ್ಚರ್ಯ ಆಗ್ಬಿಡುತ್ತೆ ಎಲ್ಲರೂ ಕೂಡ ಒಮ್ಮೆ. ಓಕೆ, ಯಾಕೆ ಇದೆಲ್ಲ ಗಲಾಟೆ, ಏನು ಕತೆ, ಯಾಕೆ ಅರೆಸ್ಟು? ನಿಮಗೆ ಭಾಳ ಈಸಿಯಾಗಿ ಹೇಳ್ತಾ ಹೋಗ್ತೀನಿ. ಮೊನ್ನೆ ಕೂಡ ಹೇಳಿದ್ದೆ, Pushpa 1 ಸಿನಿಮಾ ಬಂದಿತ್ತು, ಭಾಳ ದೊಡ್ಡ ಹಿಟ್ಟಾಗಿತ್ತು ಅದು, ಭಾಳ ದೊಡ್ಡ ಸೂಪರ್ ಹಿಟ್. ಒಂಥರ ಈ ರಕ್ತಚಂದನ ಕಳ್ಳನ ಒಂದು ಸ್ಟೋರಿ ಅದು. ರಶ್ಮಿಕಾ ಮಂದಣ್ಣ ಕೂಡ ಇದ್ದರು, ನಮ್ಮ ಡಾಲಿ ಧನಂಜಯ ಕೂಡ ಒಂದು ಪುಟ್ಟ ಪಾತ್ರದಲ್ಲಿ ಅದರಲ್ಲಿ ಅಭಿನಯಿಸಿದ್ದಾರೆ. ಇದರಲ್ಲೂ ಇದೆ ಅವ್ರದ್ದು ಅಭಿನಯ. ಈ Pushpa 2 cinema December 6ಕ್ಕೆ release, I think 6ಕ್ಕೆ 5ಕ್ಕೆ release. December 4ಕ್ಕೆ premiere ಶೋವನ್ನು ಹೈದರಾಬಾದಲ್ಲಿ ಇಟ್ಟರು. ಏನು ಪ್ರೀಮಿಯರ್ ಶೋ ಅಂತಂದರೆ, ಈಗ ನಾಳೆ ಪಿಕ್ಚರ್ ರಿಲೀಸ್ ಆಗುತ್ತಲ್ಲ, ಇವತ್ತು ಎಲ್ಲ ಚಿತ್ರರಂಗದ ಗಣ್ಯರು, ಗಣ್ಯಾತಿ ಗಣ್ಯರು, ಬೇರೆ ಬೇರೆ ಹೀರೋಗಳು, ಡೈರೆಕ್ಟ್ರು, ಪ್ರೊಡ್ಯೂಸರು, ಮ್ಯೂಸಿಕ್ ಡೈರೆಕ್ಟ್ರು ಅವರನ್ನು ಕರೆದೊಂದು ಪಿಕ್ಚರ್ ತೋರಿಸು, ಪ್ರೀಮಿಯರ್ ಶೋ ಅಂತೇಳಿ. ಅದೊಂದು ಫ್ರೀ. ಆ ದೊಡ್ಡವರಿಗೆಲ್ಲ ಟಿಕೆಟ್, ಅಲ್ಲಿ ಜನಸಾಮಾನ್ಯರಿಗೆಲ್ಲ ಟಿಕೆಟ್ ಸಿಗೋದಿಲ್ಲ. ಅವತ್ತು ಪ್ರೀಮಿಯರ್ ಶೋ ನೋಡ್ಬಿಟ್ಟು ಅವರು ಭಾಳ ಅದ್ಭುತ ಆಗಿದೆ ಅಂತೇಳಿ ಹೇಳ್ಕೊಂಡು ಹೋಗ್ತಾರೆ. ಈಗ ಟಿಕೆಟ್ ಸಿಗೋದಿಲ್ಲ, ಮತ್ತು ರೇವತಿ ಪಾಪ ಹೆಂಗೆ ಸತ್ತೋದ್ಲು ಅಂತ ನೀವು ಕೇಳ್ಬೋದು. ಈ Telugu ಏನು Telugu ನಾಡಿನಲ್ಲಿ ಅಥವಾ ಎರಡಿದೆ ಅಲ್ಲಿ, ಆಂಧ್ರ ಪ್ರದೇಶ ಮತ್ತು ತೆಲಂಗಾಣ, ಸಿನಿಮಾದ ಹುಚ್ಚರು ಭಾಳ ಇದ್ದಾರೆ, ಭಯಂಕರ ಸಿನಿಮಾ ಹುಚ್ಚರು. ಅಂದರೆ ತಂದೆ ತಾಯಿ ಮಗ ಎಲ್ಲ ಟೇಬಲಲ್ಲಿ ಕೂತ್ಕೊಳ್ಳಿ, ಆ ಪಿಕ್ಚರ್ ಹಂಗೆ, ಈ ಪಿಕ್ಚರ್ ಹಂಗೆ, ಎಲ್ಲ ಪಿಕ್ಚರ್ ಬಗ್ಗೆ ಮಾತಾಡ್ತಾ ಇದ್ದಾರೆ. ಸೊ ಹಾಗಾಗಿ ಅಲ್ಲಿ ವಿಪರೀತವಾದಂಥ ಸಿನಿಮಾ ಹುಚ್ಚಿದೆ. ಇವರೆಲ್ಲ ಪ್ರೀಮಿಯರ್ ಶೋಗೆಲ್ಲ ಬರ್ತಾರಲ್ಲ ಥಿಯೇಟ್ರಿಗೆ, sandhya theatre ಅಂತ ಒಂದು ಥಿಯೇಟ್ರ್ ಇದೆ, ದೂರದಿಂದ ನೋಡ್ಬೋದಲ್ಲ. ಈಗ ನಮಗೂ ಇರುತ್ತಲ್ಲ, ಯಾರಾದರೂ ಸ್ಟಾರ್ ಬರ್ತಾರೆ ಅಂತ ಹೇಳುವಾಗ ಒಂದು ಯಾರಾದರೂ ಬರ್ತಾರೆ, ಎಷ್ಟು ಜನ ಸೇರ್ತಾರೆ, ಹಾಗೇನೆ ಎಲ್ಲರನ್ನೂ ಒಂದೇ ಸಲ ನೋಡ್ಬೋದು. ಆಮೇಲೆ Allu Arjun ಕೂಡ ಬರ್ತಾರೆ ಅಂತ ಇತ್ತು ಅಲ್ಲಿಗೆ. ಹಾಗಾಗಿ ನಾಯಕನ ನೋಡಲು ಗೇಟ್ನತ್ತ ನುಗ್ಗುತ್ತಾರೆ ಜನ, ಹೊರಗಡೆ ಇದೆಲ್ಲ. ಏಕಾಏಕಿ ಜನ ನುಗ್ಗಿದಾಗ ಕಾಲು ತುಳಿತ ಸಂಭವಿಸುತ್ತೆ.
ಆ ಕಾಲು ತುಳಿತದಲ್ಲಿ ಪಾಪ ರೇವತಿ ಎಂಬ ಮಹಿಳೆಯೊಬ್ಬರು ಸಾವಾಗ್ತಾರೆ ಮತ್ತು ಇಬ್ಬರು ಮಕ್ಕಳಿಗೂ ಕೂಡ ಗಂಭೀರ ಗಾಯಗಳಾಗಿರುತ್ತೆ. ಇದು ಸುದ್ದಿಯಾಗಿ ಭಾಳ ದೊಡ್ಡ ಸುದ್ದಿ ಆದ ತಕ್ಷಣ Allu Arjun ಆ ರೇವತಿಯವರ ಕುಟುಂಬಕ್ಕೆ 25 ಲಕ್ಷ ಕೊಡ್ತಾರೆ. 25 ಲಕ್ಷ ಕೊಡ್ತಾರೆ ಅಂದರೆ ಅವ್ರ ಹತ್ರ ಏನು, ಈಗ ನಾವು ಇಲ್ಲಿ ಬಳ್ಳಾರಿ ಸ್ಟೋರಿಗೆ ಕೊಡ್ರಪ್ಪ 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 ಅಂತ ಹೇಳಿದಂಗೆ 2ರಿಂದ 5 ಲಕ್ಷಕ್ಕೆ ಬಂತು. ಹಾಗೇನಿಲ್ಲ, ಅವರೇ ಹೋದರು ಕೊಟ್ಟರು. ಆಮೇಲೆ ಕಾಲು ತುಳಿತದ ಬಗ್ಗೆ ಚಿಕ್ಕಡಪಲ್ಲಿಯಲ್ಲಿ ಠಾಣೆಯಲ್ಲಿ ದೂರಾಗಿತ್ತು, FIR ಮಾಡೇ ಮಾಡ್ತಾರೆ. ಆಮೇಲೆ ಆ ಮಕ್ಕಳ ಓದಿನ ಎಲ್ಲ ನಾನೇ ತಗೋತೀನಿ ಇದೆಲ್ಲ ತಗೊಂಡ್ರು ಅವರು. ಆದರೆ ಕೊಲೆ ಇದು ಸಾವು ಸಾವೇ. ಚಿಕ್ಕಡಪಲ್ಲಿ ಅಂದರೆ ಒಂದು ಪೊಲೀಸ್ ಸ್ಟೇಷನ್, ಒಂದು ಊರಿನ ಹೆಸರು. ಚಿಕ್ಕಡಪಲ್ಲಿ ಪೊಲೀಸ್ ಸ್ಟೇಷನಲ್ಲಿ FIR ಆಯಿತು. ಯಾರ ಮೇಲೆ FIR ಮಾಡ್ತಾರೆ? ಕಾಲು ತುಳಿತ. ಆ ತುಳಿದವನೆಲ್ಲಾದ್ರೂ ಇರ್ತಾನೆ, ಅವನೆಲ್ಲ ಹೋಗಿರ್ತಾನೆ, ಪಾಪ ಪಾಪ ಅವನಿಗೂ ಗೊತ್ತಿರೋದಿಲ್ಲ. ಫೈನಲಿ Allu Arjun ಮೇಲೆ ಆರೋಪಿ ಮಾಡುತ್ತೆ, Allu Arjun ಮೇಲೆ FIR ಆಗುತ್ತೆ. ಎರಡನೇದು sandhya theatre ಮಾಲೀಕ ಮತ್ತು ಮ್ಯಾನೇಜರ್ ಬಂಧನ ಕೂಡ ಆಗತ್ತೆ. ಈಗಾಗಲೇ Allu Arjun ಅವರ ಬೌನ್ಸರ್ ಕೂಡ ಅರೆಸ್ಟ್ ಆಗ್ತಾರೆ. ನೋಡಿ, ಇದೆಲ್ಲ ಮಾಡಬೇಕು ನಿಜವಾಗಿ. ಸರಿ ತಪ್ಪ ಆಮೇಲೆ ನಿರ್ಧಾರ ಆಗತ್ತೆ. ದೊಡ್ಡವ ಸಣ್ಣವ ಇಲ್ಲಾಗಿದ್ರೆ ನೋಡಿ, Allu Arjun ಬಂಧನ ಆಯಿತು, ಅಲ್ಲೇನು ಬೆಂಕಿ ಇಟ್ರೆ ಏನು ಮಾಡಲಿಲ್ಲ. ಅವರು ಕಾನೂನಿಗೆ ಮರ್ಯಾದೆ ಕೊಡೋದು ಗೊತ್ತಿರಬೇಕು ಯಾವತ್ತೂ ಕೂಡ, ಎಷ್ಟೇ ದೊಡ್ಡ ನಟ ಆಗಿರಲಿ, ಆಯಿತಾ. ಆಮೇಲೆ ವಿಪರೀತಕ್ಕೆ ಹೋದಾಗ ನಿಜವಾಗಿ ಇದು ವಿಷಯನೇ ಬರೋದಿಲ್ಲ ಅಲ್ಲಿ. ಇದೀಗ ನಟ Allu Arjun ಬಂಧನ ಆಯಿತು. ಅಲ್ಲೂ ಹಠಾತ್ ಬಂಧನದಿಂದ ಸುದ್ದಿ ಆದಾಗ ಬೆಚ್ಚಿ ಬೀಳ್ತಾರೆ ಫ್ಯಾನ್ಸ್, ಏನಾಯ್ತು ಏನೋ ಜನ ಬಂದು ಸೇರ್ತಾರೆ, ಇದೆಲ್ಲ ಆಯಿತು. ಓಕೆ, ಇಷ್ಟೆಲ್ಲ ಆದ ನಂತರ ಯಾಕೆ ಇದೆಲ್ಲ ಆಯಿತು, ಇದರಿಂದ ಏನು ಲಾಭ ನಷ್ಟ, ಇದೆಲ್ಲ ಲೆಕ್ಕಾಚಾರಗಳಿರುತ್ತಲ್ವಾ. ಓಕೆ, ನಿಮ್ಗೆ ಗೊತ್ತಿದೆ ಏನಾಗಿತ್ತು ಅಂತ ಹೇಳಿ ಅದನ್ನು ಹೇಳ್ತೀನಿ ನಾನು. ಏನಾಯ್ತು ಇವತ್ತು ಬೆಳಗ್ಗೆಯಿಂದ 11:45 ಬೆಳ್ಳಂಬೆಳಗ್ಗೆ, ಅಂದರೆ ಬೆಳಗ್ಗೆ ಅಂತಂದರೆ ಬೆಳ್ಳಂಬೆಳಗ್ಗೆ ಅಂದರೆ ಫಸ್ಟು 11:45 Allu Arjun ಮನೆಗೆ ಖಾಕಿ ಪಡೆ ಬಂದುಬಿಡುತ್ತೆ, ಪೊಲೀಸರು ಬಂದುಬಿಡ್ತಾರೆ. 12 ಗಂಟೆಗೆ ನಿಮ್ಮನ್ನು ಅರೆಸ್ಟ್ ಮಾಡ್ತಾ ಇದ್ದೀವಿ ಅಂತ ಪೊಲೀಸರು ಹೇಳ್ತಾರೆ, ಪಿಕ್ಚರಲ್ಲಿ ಹೇಳ್ತಾರೆ, you are under arrest ಆ ಥರ. 12:10ಕ್ಕೆ ಬೆಡ್ರೂಮ್ನಲ್ಲೇ ಬಂಧಿಸ್ತೀರಾ ಅಂತ ನಟ ಕೇಳ್ತಾರೆ, ಟೀ ಕುಡ್ಕೊಂಡು. ಇಲ್ಲೇ ಬಂದುಬಿಟ್ಟಿದ್ರ ಮನೆಯೊಳಗೆ, ಬೆಡ್ರೂಮಲ್ಲೇ ಬಂಧಿಸ್ಬಿಡ್ತಾರ ಅಂತ. 12:15ಕ್ಕೆ Allu Arjun ಬಂಧನ ಆಗುತ್ತೆ. 1:15ಕ್ಕೆ ರಿಮ್ಯಾಂಡ್ ರೂಮ್ ಸಿದ್ಧಪಡಿಸಿದ್ದ ಖಾಕಿ ರಿಮ್ಯಾಂಡ್ ರೂಮಲ್ಲಿ ಕೂರಿಸಬೇಕಾಗತ್ತೆ. ಇನ್ನು 2:10 ಮಧ್ಯಾಹ್ನ ಠಾಣೆಯಿಂದ ಗಾಂಧಿ ಆಸ್ಪತ್ರೆಗೆ ಶಿಫ್ಟ್. ಯಾವುದೇ ಅದಾದಾಗ ಒಂದು ಹೆಲ್ತ್ ಚೆಕಪ್ ಮಾಡ್ತಾರೆ. ಆಸ್ಪತ್ರೆಯಲ್ಲಿ ವೈದ್ಯಕೀಯ ಪರೀಕ್ಷೆ ಆಗುತ್ತೆ 2:50ಕ್ಕೆ. ಅದಾದ ನಂತರ 3:25ಕ್ಕೆ ನ್ಯಾಯಾಲಯಕ್ಕೆ Allu Arjun ಅವರನ್ನು ಸರೆಂಡರ್ ಮಾಡಿಸ್ತಾರೆ, ಹಾಜರು ಮಾಡಿಸ್ತಾರೆ. ಅಲ್ಲಿ ಫಸ್ಟು ನ್ಯಾಯಾಂಗ ಬಂಧನ, ಅದಾದ ನಂತರ ಹೈಕೋರ್ಟ್ಗೆ ಹೋಗ್ತಾರೆ. ಅಲ್ಲು ಅರ್ಜುನ್ಗೆ ಮಧ್ಯಂತರ ಜಾಮೀನು ಸಿಗುತ್ತೆ. ಇಷ್ಟ ಆಗಿರೋದು. ಆರಂಭದಲ್ಲಿ 14 ದಿನ ನ್ಯಾಯಾಂಗ ಬಂಧನ ಕೊಡ್ತಾರೆ. ಭಾಳ ಆಶ್ಚರ್ಯ ಆಗ್ಬಿಡುತ್ತೆ ಎಲ್ಲರೂ ಕೂಡ ಒಮ್ಮೆ. ಓಕೆ, ಯಾಕೆ ಇದೆಲ್ಲ ಗಲಾಟೆ, ಏನು ಕತೆ, ಯಾಕೆ ಅರೆಸ್ಟು? ನಿಮಗೆ ಭಾಳ ಈಸಿಯಾಗಿ ಹೇಳ್ತಾ ಹೋಗ್ತೀನಿ. ಮೊನ್ನೆ ಕೂಡ ಹೇಳಿದ್ದೆ, Pushpa 1 ಸಿನಿಮಾ ಬಂದಿತ್ತು, ಭಾಳ ದೊಡ್ಡ ಹಿಟ್ಟಾಗಿತ್ತು ಅದು, ಭಾಳ ದೊಡ್ಡ ಸೂಪರ್ ಹಿಟ್. ಒಂಥರ ಈ ರಕ್ತಚಂದನ ಕಳ್ಳನ ಒಂದು ಸ್ಟೋರಿ ಅದು. ರಶ್ಮಿಕಾ ಮಂದಣ್ಣ ಕೂಡ ಇದ್ದರು, ನಮ್ಮ ಡಾಲಿ ಧನಂಜಯ ಕೂಡ ಒಂದು ಪುಟ್ಟ ಪಾತ್ರದಲ್ಲಿ ಅದರಲ್ಲಿ ಅಭಿನಯಿಸಿದ್ದಾರೆ. ಇದರಲ್ಲೂ ಇದೆ ಅವ್ರದ್ದು ಅಭಿನಯ.
ಈ Pushpa 2 cinema December 6ಕ್ಕೆ release, I think 6ಕ್ಕೆ 5ಕ್ಕೇನೋ release. December 4ಕ್ಕೆ premiere ಶೋವನ್ನು ಹೈದರಾಬಾದಲ್ಲಿ ಇಟ್ಟರು. ಏನು ಪ್ರೀಮಿಯರ್ ಶೋ ಅಂತಂದರೆ, ಈಗ ನಾಳೆ ಪಿಕ್ಚರ್ ರಿಲೀಸ್ ಆಗುತ್ತಲ್ಲ, ಇವತ್ತು ಎಲ್ಲ ಚಿತ್ರರಂಗದ ಗಣ್ಯರು, ಗಣ್ಯಾತಿ ಗಣ್ಯರು, ಬೇರೆ ಬೇರೆ ಹೀರೋಗಳು, ಡೈರೆಕ್ಟ್ರು, ಪ್ರೊಡ್ಯೂಸರು, ಮ್ಯೂಸಿಕ್ ಡೈರೆಕ್ಟ್ರು ಅವರನ್ನು ಕರೆದೊಂದು ಪಿಕ್ಚರ್ ತೋರಿಸು, ಪ್ರೀಮಿಯರ್ ಶೋ ಅಂತೇಳಿ. ಅದೊಂದು ಫ್ರೀ. ಆ ದೊಡ್ಡವರಿಗೆಲ್ಲ ಟಿಕೆಟ್, ಅಲ್ಲಿ ಜನಸಾಮಾನ್ಯರಿಗೆಲ್ಲ ಟಿಕೆಟ್ ಸಿಗೋದಿಲ್ಲ. ಅವತ್ತು ಪ್ರೀಮಿಯರ್ ಶೋ ನೋಡ್ಬಿಟ್ಟು ಅವರು ಭಾಳ ಅದ್ಭುತವಾಗಿದೆ ಅಂತೇಳಿ ಹೇಳ್ಕೊಂಡು ಹೋಗ್ತಾರೆ. ಈಗ ಟಿಕೆಟ್ ಸಿಗೋದಿಲ್ಲ, ಮತ್ತೆ ರೇವತಿ ಪಾಪ ಹೆಂಗೆ ಸತ್ತೋದ್ಲು ಅಂತ ನೀವು ಕೇಳ್ಬೋದು. ಈ Telugu ಏನು Telugu ನಾಡಿನಲ್ಲಿ ಅಥವಾ ಎರಡಿದೆ ಅಲ್ಲಿ, ಆಂಧ್ರ ಪ್ರದೇಶ ಮತ್ತು ತೆಲಂಗಾಣ, ಸಿನಿಮಾದ ಹುಚ್ಚರು ಭಾಳ ಇದ್ದಾರೆ. ಭಯಂಕರ ಸಿನಿಮಾ ಹುಚ್ಚರು. ಅಂದರೆ ತಂದೆ ತಾಯಿ ಮಗ ಎಲ್ಲ ಟೇಬಲಲ್ಲಿ ಕೂತ್ಕೊಳ್ಳಿ, ಆ ಪಿಕ್ಚರ್ ಹಂಗೆ, ಈ ಪಿಕ್ಚರ್ ಹಂಗೆ, ಎಲ್ಲ ಪಿಕ್ಚರ್ ಬಗ್ಗೆ ಮಾತಾಡ್ತಾ ಇದ್ದಾರೆ. ಸೊ ಹಾಗಾಗಿ ಅಲ್ಲಿ ವಿಪರೀತವಾದಂಥ ಸಿನಿಮಾ ಹುಚ್ಚಿದೆ. ಇವರೆಲ್ಲ ಪ್ರೀಮಿಯರ್ ಶೋಗೆಲ್ಲ ಬರ್ತಾರಲ್ಲ ಥಿಯೇಟ್ರಿಗೆ, sandhya theatre ಅಂತ ಒಂದು ಥಿಯೇಟ್ರ್ ಇದೆ, ದೂರದಿಂದ ನೋಡ್ಬೋದಲ್ಲ. ಈಗ ನಮಗೂ ಇರುತ್ತಲ್ಲ, ಯಾರಾದರೂ ಸ್ಟಾರ್ ಬರ್ತಾರೆ ಅಂತ ಹೇಳುವಾಗ ಒಂದು ಯಾರಾದರೂ ಬರ್ತಾರೆ, ಎಷ್ಟು ಜನ ಸೇರ್ತಾರೆ. ಹಾಗೇನೆ ಎಲ್ಲರನ್ನೂ ಒಂದೇ ಸಲ ನೋಡ್ಬೋದು. ಆಮೇಲೆ allu arjun ಕೂಡ ಬರ್ತಾರೆ ಅಂತ ಇತ್ತು ಅಲ್ಲಿಗೆ. ಹಾಗಾಗಿ ನಾಯಕನ ನೋಡಲು ಗೇಟ್ನತ್ತ ನುಗ್ಗುತ್ತಾರೆ ಜನ. ಹೊರಗಡೆ ಇದೆಲ್ಲ ಏಕಾಏಕಿ ಜನ ನುಗ್ಗಿದಾಗ ಕಾಲು ತುಳಿತ ಸಂಭವಿಸುತ್ತೆ. ಆ ಕಾಲು ತುಳಿತದಲ್ಲಿ ಪಾಪ ರೇವತಿ ಎಂಬ ಮಹಿಳೆಯೊಬ್ಬರು ಸಾವಾಗ್ತಾರೆ ಮತ್ತು ಇಬ್ಬರು ಮಕ್ಕಳಿಗೂ ಕೂಡ ಗಂಭೀರ ಗಾಯಗಳಾಗಿರುತ್ತೆ. ಇದು ಸುದ್ದಿಯಾಗಿ ಭಾಳ ದೊಡ್ಡ ಸುದ್ದಿ ಆದ ತಕ್ಷಣ allu arjun ಆ ರೇವತಿಯವರ ಕುಟುಂಬಕ್ಕೆ 25 ಲಕ್ಷ ಕೊಡ್ತಾರೆ. 25 ಲಕ್ಷ ಕೊಡ್ತಾರೆ ಅಂದರೆ ಅವ್ರ ಹತ್ರ ಏನು, ಈಗ ನಾವು ಇಲ್ಲಿ ಬಳ್ಳಾರಿ ಸ್ಟೋರಿಗೆ ಕೊಡ್ರಪ್ಪ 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 ಅಂತ ಹೇಳಿದಂಗೆ 2ರಿಂದ 5 ಲಕ್ಷಕ್ಕೆ ಬಂತು. ಹಾಗೇನಿಲ್ಲ, ಅವರೇ ಹೋದರು ಕೊಟ್ಟರು. ಆಮೇಲೆ ಕಾಲು ತುಳಿತದ ಬಗ್ಗೆ ಚಿಕ್ಕಡಪಲ್ಲಿಯಲ್ಲಿ ಠಾಣೆಯಲ್ಲಿ ದೂರಾಗಿತ್ತು, FIR ಮಾಡೇ ಮಾಡ್ತಾರೆ. ಆಮೇಲೆ ಆ ಮಕ್ಕಳ ಓದಿನ ಎಲ್ಲ ನಾನೇ ತಗೋತೀನಿ ಇದೆಲ್ಲ ತಗೊಂಡ್ರು ಅವರು. ಆದರೆ ಕೊಲೆ ಇದು ಸಾವು ಸಾವೇ. ಚಿಕ್ಕಡಪಲ್ಲಿ ಅಂದರೆ ಒಂದು ಪೊಲೀಸ್ ಸ್ಟೇಷನ್, ಒಂದು ಊರಿನ ಹೆಸರು. ಚಿಕ್ಕಡಪಲ್ಲಿ ಪೊಲೀಸ್ ಸ್ಟೇಷನಲ್ಲಿ FIR ಆಯಿತು. ಯಾರ ಮೇಲೆ FIR ಮಾಡ್ತಾರೆ? ಕಾಲು ತುಳಿತ. ಆ ತುಳಿದವನೆಲ್ಲಾದ್ರೂ ಇರ್ತಾನೆ, ಅವನೆಲ್ಲ ಹೋಗಿರ್ತಾನೆ, ಪಾಪ ಪಾಪ ಅವನಿಗೂ ಗೊತ್ತಿರೋದಿಲ್ಲ. ಫೈನಲಿ allu arjun ಮೇಲೆ ಆರೋಪಿ ಮಾಡುತ್ತೆ, allu arjun ಮೇಲೆ FIR ಆಗುತ್ತೆ. ಎರಡನೇದು sandhya theatre ಮಾಲೀಕ ಮತ್ತು ಮ್ಯಾನೇಜರ್ ಬಂಧನ ಕೂಡ ಆಗತ್ತೆ. ಈಗಾಗಲೇ allu arjun ಅವರ ಬೌನ್ಸರ್ ಕೂಡ ಅರೆಸ್ಟ್ ಆಗ್ತಾರೆ. ನೋಡಿ, ಇದೆಲ್ಲ ಮಾಡಬೇಕು ನಿಜವಾಗಿ. ಸರಿ ತಪ್ಪ ಆಮೇಲೆ ನಿರ್ಧಾರ ಆಗತ್ತೆ. ದೊಡ್ಡವ ಸಣ್ಣವ ಇಲ್ಲಾಗಿದ್ರೆ ನೋಡಿ, allu arjun ಬಂಧನ ಆಯಿತು, ಅಲ್ಲೇನು ಬೆಂಕಿ ಇಟ್ರೆ ಏನು ಮಾಡಲಿಲ್ಲ. ಅವರು ಕಾನೂನಿಗೆ ಮರ್ಯಾದೆ ಕೊಡೋದು ಗೊತ್ತಿರಬೇಕು ಯಾವತ್ತೂ ಕೂಡ, ಎಷ್ಟೇ ದೊಡ್ಡ ನಟ ಆಗಿರಲಿ, ಆಯಿತಾ. ಆಮೇಲೆ ವಿಪರೀತಕ್ಕೆ ಹೋದಾಗ ನಿಜವಾಗಿ ಇದು ವಿಷಯನೇ ಬರೋದಿಲ್ಲ ಅಲ್ಲಿ. ಇದೀಗ ನಟ allu arjun ಬಂಧನ ಆಯಿತು. ಅಲ್ಲೂ ಹಠಾತ್ ಬಂಧನದಿಂದ ಸುದ್ದಿ ಆದಾಗ ಬೆಚ್ಚಿ ಬೀಳ್ತಾರೆ ಫ್ಯಾನ್ಸ್, ಏನಾಯ್ತು ಏನೋ ಜನ ಬಂದು ಸೇರ್ತಾರೆ, ಇದೆಲ್ಲ ಆಯಿತು. ಓಕೆ, ಇಷ್ಟೆಲ್ಲ ಆದ ನಂತರ ಯಾಕೆ ಇದೆಲ್ಲ ಆಯಿತು, ಇದರಿಂದ ಏನು ಲಾಭ ನಷ್ಟ, ಇದೆಲ್ಲ ಲೆಕ್ಕಾಚಾರಗಳಿರುತ್ತಲ್ವಾ.